ಅನ್ನೋದು ಕೂಡ ಇದೆ.
ಎಸ್ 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 ಗುರುಗಳೇ, ಇದು ರಾಮ ಮಂದಿರದ ಮೇಲೆ ಕೇಸರಿ ಧ್ವಜ ಹಾರಿದೆ, ಧರ್ಮಧ್ವಜ ಹಾರಿದೆ, ಅಖಂಡ ನೂರಿಪ್ಪತ್ತು ಕೋಟಿ ಭಾರತೀಯರ ಕನಸು ನನಸಾಗಿದೆ. ಹಾಗಾದ್ರೆ ಭಾರತ ವಿಶ್ವಗುರು ಆಯ್ತಾ ಅಥವಾ ಆಗತ್ತಾ, ಯಾವಾಗ?
ಇಲ್ಲ, ಭಾರತ ವಿಶ್ವಗುರು ಅಂತಲ್ಲ, ರಾಮರಾಜ್ಯಮು ಏಳ್ತಾಮು ಅಂತ ವೀರಬ್ರಹ್ಮಯ್ಯ ಸ್ವಾಮಿ ಚರಿತ್ರೆಯಲ್ಲಿ ಬರೆದಿದೆ. ರಾಮರಾಜ್ಯಂ అవుతుంది ಅಂದ ತಕ್ಷಣ ಎಲ್ಲರೂ ರಾಮ ಆಗ್ಬಿಡ್ಬೇಕು ಅಂತಲ್ಲ. ಎಷ್ಟೋ ಜನಕ್ಕೆ ರಾಮನ್ ಫಾಲೋ ಮಾಡೋಕ್ಕೆ ಕಷ್ಟ, ಎಷ್ಟೋ ಜನ ರಾಮನ್ ದೇವರೇ ಅಂತ ನಂಬಿರಲ್ಲ. ನರೇಂದ್ರ ಮೋದಿ ನೋಡು, ನಿನ್ನೆ ಬಾವುಟ ಹಾರಿಸ್ಬೇಕಾದ್ರೆ ಕೈಯೆಲ್ಲ ನಡುಕ್ತು. ಕೆಲವರೆಲ್ಲ ಏನಂದರು, ಕಾಂಗ್ರೆಸ್ನವರು ಒಂದಷ್ಟು ಜನ ಪುಡಾರಿಗಳು, ಒಂದಷ್ಟು ಜನ ಬೇರೆಯವರೆಲ್ಲ ಏನಂದರು, ಅಯ್ಯೋ ಮೋದಿಗೆ ಶಿವರಿಂಗ್ ಜಾಸ್ತಿ ಶುರುವಾಗೋಗಿದೆ, ವಯಸ್ಸಾಗಿದೆ, ಕೈ ನಡುಕ್ತಿದ್ದೆ. ಅಯ್ಯೋ ಪೆಕ್ರ ನನ್ನ ಮಕ್ಕಳ, ಅವ್ರಿಗೆ ಆನಂದ ಬಾಷ್ಪದಿಂದ ಕೈ ಬಾವುಟ ಹಾರಿದಾಗ ಐನೂರು ವರ್ಷದ ಕನಸು ಇವತ್ತು ನನ್ನ ಕೈಯಲ್ಲಿ ಬಾವುಟ ಹಾರ್ತಲ್ಲ ಅಂತ ಆ ಸಂತೋಷಕ್ಕೆ ಆನಂದ ಬಾಷ್ಪದಲ್ಲಿ ಕೈಯಾಗಿ ನಡಗಿದೆ ಹೊರತು ಪೆಕ್ರಗಳ ಥರ ಅವ್ರಿಗೆಲ್ಲ ನಡಗಿದ್ರೆ ಯಾವತ್ತೋ ಆ ನಡಗೋಗ್ತಿತ್ತು. ಅವ್ರು ತೀರ್ಥ ಹಾಕೊಳ್ಳಲ್ಲ, ನಂಬರ್ ಒನ್. ನಂಬರ್ ಟು, ಒಂದೇ ನವರಾತ್ರಿ ಮಾಡಲ್ಲ ಮೋದಿ, ಐದು ಪಂಚನವರಾತ್ರಿಗಳು ಮಾಡೋ ಇಡೀ ಜಗತ್ತಲ್ಲಿ ಒಬ್ಬ ವಿಶಿಷ್ಟ ಪ್ರಧಾನಮಂತ್ರಿ ಅವತ್ತು ಉಪಚಾರ ಮಾಡಿ ಉಪವಾಸ ಮಾಡಿ ಫಾರಿನ್ಗೆ ಹೋದ್ರೂ ಒಂದು ಚೇರ್ಸ್ ಅಂತ ಸುಮ್ಮನೆ ಅವ್ರ ಮುಂದೆ ತೆಗಿತಾರೆ, ಪಕ್ಕಕ್ಕೆ ಇಟ್ಟು ಬಿಸಾಕ್ಬಿಟ್ಟು ಬೇರೆ ಏನೋ ತಿಂತಾರೆ, ಊಟ ಮಾಡ್ಕೊತಾರೆ. ಐದು ನವರಾತ್ರಿಗಳಲ್ಲಿ ಶ್ಯಾಮಲಾ ನವರಾತ್ರಿ, ವಾರಾಹಿ ನವರಾತ್ರಿ, ಶರಣ್ ನವರಾತ್ರಿ, ಲಲಿತಾ ನವರಾತ್ರಿ, ಸಾವಿತ್ರಿ ನವರಾತ್ರಿನ ಐದು ಮಾಡೋರು ಯಾರು ಅಂದರೆ ಮೋದಿ ಒಬ್ಬರೇ. ಅವ್ರಿಗೆ ಅಷ್ಟು ಚೆನ್ನಾಗಿ ಲಲಿತಾ ಸಹಸ್ರನಾಮ ಹೇಳೋದ್ರಿಂದ, ಆ ವಾಗ್ದೇವಿ ಸಿದ್ಧಿರೋದ್ರಿಂದ, ನರನಾಡಿಗಳಲ್ಲಿ ಅವಳು ಓಡಾಡೋದ್ರಿಂದ, ಈಗ ರೋಮ ರೋಮದಲ್ಲಿ ಆಂಜನೇಯನಿಗೆ ವಿಶೇಷವಾಗಿರ್ತಕ್ಕಂಥ ಧ್ವಜದಲ್ಲಿ ರಾಮ ಇದ್ದಾನೆ ಅಂದಲ್ಲ, ಹಾಗೆ ಮೋದಿಗೆ ಅಷ್ಟೇ ಇದ್ದಾನೆ. ಆ ರಾಮರಾಜ್ಯಕ್ಕೆ ವಿಶೇಷವಾಗಿರ್ತಕ್ಕಂಥ ಸಂದರ್ಭ ಏನು?